ನಾವು ನಮ್ಮಲ್ಲಿ ಭಗವಂತ ಅಷ್ಟು ಶಕ್ತಿ ಕೊಟ್ಟಿಲ್ಲ. ದೇವ್ರು ದೊಡ್ಡದಾಗಿ ಮಾಡಬೇಕು ಮುಟ್ಟಬೇಕು ಅಂತ ayodhya ಆಗಬೇಕು ಅನ್ನೋ ಆಸೆ ಇದೆ. ಆದರೆ ನಮ್ಮ ಸ್ಥಳೀಯ ಹತ್ತು ಗ್ರಾಮಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿ ನಮ್ಮ ಶಾಸಕರೆಲ್ಲ ಮನಸ್ಸು ಮಾಡಿ ಮಾಡಬೇಕು ಅಂತಲೂ ಅವರ ಭರವಸೆ ಮೇಲೆ ನಾವು ಆಸೆ ತುಂಬ್ಕೊಂಡಿದ್ದೀವಿ ಸ್ವಾಮಿ.
ಒಟ್ಟು 10 ಕೈಗಳು ಸೇರಿ ಗ್ರಾಮಸ್ಥರು ಎಲ್ಲರೂ ಸೇರಿ. ಅಂದ್ರೆ ಈಗ ಹಾರೋಹಳ್ಳಿ, ಗುಜೇಗೌಡನಪುರ, ಜೈಪುರ, ಹಂಪಾಪುರ ಇವರೆಲ್ಲ ಗ್ರಾಮಸ್ಥರು ಇದು ನಮ್ಮದೇ, ನಮ್ಮ ಊರಿನ ದೇವಸ್ಥಾನನೇ ಅಂತ ಹೇಳ್ಕೊಂಡು ಮಾಡ್ತಾ ಇದಾರಲ್ವಾ?
ಹಾಂ, ಮಾಡ್ತಾಯಿದ್ದಾರೆ ಸರ್.
ಯಾವ್ಯಾವ ಊರಿನ ಗ್ರಾಮಸ್ಥರು ಕೈ ಜೋಡಿಸಿದ್ದಾರೆ?
ಈಗ ಹೋದ ಸಾರಿ ಎಲ್ಲ ಸೇರ್ಕೊಂಡಿದ್ರು ಸರ್ ನಮ್ಮ ಹೋಬ್ಳಿಯವರೆಲ್ಲ, ನಮ್ಮ ಜೈಪುರ ಪಂಚಾಯಿತಿ, ಹಾರೋಹಳ್ಳಿ ಪಂಚಾಯಿತಿ ಎಲ್ಲ ಇಷ್ಟೆಲ್ಲ ಸೇರಿದರು.
ಯಾವ್ಯಾವ ಊರಿನವರು?
ನಾವು ಜೈಪುರದಲ್ಲಿ ಒಂದು 7-8 ಊರು ಬರ್ತವೆ, ಇಲ್ಲಿ ಹಾರೋಹಳ್ಳಿಲಿ ಒಂದು 10 ಊರು ಗ್ರಾಮ ಬರ್ತವೆ ಹಾರೋಹಳ್ಳಿ ಪಂಚಾಯತಿಗೆ ಎಲ್ಲ ಸೇರಿ ಮಾಡಿದ್ರು ಸರ್.
ಅಲ್ಲ, ಊರ ಹೆಸರುಗಳು ಹೇಳಿ ಯಾವ್ಯಾವು?
ಹಾರೋಹಳ್ಳಿ, ಗುಜ್ಜೆಗೌಡನಪುರ, ಮಂಡನಹಳ್ಳಿ, ಮದ್ದೂರು, ಮದ್ದೂರುಂಡಿ, ಕಲ್ಲಹಳ್ಳಿ, ಚುಂಚುರೈನುಂಡಿ, ಕಾಡ್ಸೂರು, ಇದು ಕಾಡನಹಳ್ಳಿ ಇಷ್ಟೆಲ್ಲ ಸೇರುತ್ತೆ ಸರ್. ನಾವು ನಮ್ಮಲ್ಲಿ ಭಗವಂತ ಅಷ್ಟು ಶಕ್ತಿ ಕೊಟ್ಟಿಲ್ಲ. ದೇವ್ರು ದೊಡ್ಡದಾಗಿ ಮಾಡಬೇಕು ಮುಟ್ಟಬೇಕು ಅಂತ ayodhya ಆಗಬೇಕು ಅನ್ನೋ ಆಸೆ ಇದೆ. ಆದರೆ ನಮ್ಮ ಸ್ಥಳೀಯ ಹತ್ತು ಗ್ರಾಮಸ್ಥರು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಸೇರಿ ನಮ್ಮ ಶಾಸಕರೆಲ್ಲ ಮನಸ್ಸು ಮಾಡಿ ಮಾಡಬೇಕು ಅಂತಲೂ ಅವರ ಭರವಸೆ ಮೇಲೆ ನಾವು ಆಸೆ ತುಂಬ್ಕೊಂಡಿದ್ದೀವಿ ಸ್ವಾಮಿ.
ಒಟ್ಟು 10 ಕೈಗಳು ಸೇರಿ ಗ್ರಾಮಸ್ಥರು ಎಲ್ಲರೂ ಸೇರಿ. ಅಂದ್ರೆ ಈಗ ಹಾರೋಹಳ್ಳಿ, ಗುಜೇಗೌಡನಪುರ, ಜೈಪುರ, ಹಂಪಾಪುರ ಇವರೆಲ್ಲ ಗ್ರಾಮಸ್ಥರು ಇದು ನಮ್ಮದೇ, ನಮ್ಮ ಊರಿನ ದೇವಸ್ಥಾನನೇ ಅಂತ ಹೇಳ್ಕೊಂಡು ಮಾಡ್ತಾ ಇದಾರಲ್ವಾ?
ಹಾಂ, ಮಾಡ್ತಾಯಿದ್ದಾರೆ ಸರ್.
ಯಾವ್ಯಾವ ಊರಿನ ಗ್ರಾಮಸ್ಥರು ಕೈ ಜೋಡಿಸಿದ್ದಾರೆ?
ಈಗ ಹೋದ ಸಾರಿ ಎಲ್ಲ ಸೇರ್ಕೊಂಡಿದ್ರು ಸರ್ ನಮ್ಮ ಹೋಬ್ಳಿಯವರೆಲ್ಲ, ನಮ್ಮ ಜೈಪುರ ಪಂಚಾಯಿತಿ, ಹಾರೋಹಳ್ಳಿ ಪಂಚಾಯಿತಿ ಎಲ್ಲ ಇಷ್ಟೆಲ್ಲ ಸೇರಿದರು.
ಯಾವ್ಯಾವ ಊರಿನವರು?
ನಾವು ಜೈಪುರದಲ್ಲಿ ಒಂದು 7-8 ಊರು ಬರ್ತವೆ, ಇಲ್ಲಿ ಹಾರೋಹಳ್ಳಿಲಿ ಒಂದು 10 ಊರು ಗ್ರಾಮ ಬರ್ತವೆ ಹಾರೋಹಳ್ಳಿ ಪಂಚಾಯತಿಗೆ ಎಲ್ಲ ಸೇರಿ ಮಾಡಿದ್ರು ಸರ್.
ಅಲ್ಲ, ಊರ ಹೆಸರುಗಳು ಹೇಳಿ ಯಾವ್ಯಾವು?
ಹಾರೋಹಳ್ಳಿ, ಗುಜ್ಜೆಗೌಡನಪುರ, ಮಂಡನಹಳ್ಳಿ, ಮದ್ದೂರು, ಮದ್ದೂರುಂಡಿ, ಕಲ್ಲಹಳ್ಳಿ, ಚುಂಚುರೈನುಂಡಿ, ಕಾಡ್ಸೂರು, ಇದು ಕಾಡನಹಳ್ಳಿ ಇಷ್ಟೆಲ್ಲ ಸೇರುತ್ತೆ ಸರ್.